ಓ ಹನುಮಂತರಾಯಪ್ಪನವರು, ನಮಸ್ಕಾರ ಕಣ್ಣಣ್ಣ. ಆ ಬೆಂಗಳೂರಿಂದ ಯಾವಾಗ ಬಂದೆ? ನಿಮ್ಮ ಮನೆಯವರು ಊರಾಗಿದ್ರು, ಗಿರ್ಜಮ್ಮನವರು. ನೀನು ಯಾವಾಗ ಬಂದಣ? ಅಲ್ಲ, ಇದ್ಯಾಕೆ ಬಂದು ಹಿಂಗೆ ಬಸ್ ಸ್ಟ್ಯಾಂಡ್ನಾಗ ಹಿಂಗೆ ನಿಂತ್ಕೊಂಡಿದ್ದ? ಬೊರೆ ಕಾಲಾಗ ನಿಂತ್ಕೊಂಡಿದ್ದ? ಬಿಸಿಲು ನಿಗಿ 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 ಉರಿತೈತೆ, ಕಾಲಿ ಓಟ್ ಸುಡಾನ, ಏನ್ ಕತೆ? ಯಾವಾಗ ಬಂದಣ ಬೆಂಗಳೂರಿಂದನ? ರಾಮಜ, ನನ್ನ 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 ನಾನು ಬೆ ಬೆ- ಬೆಳಿಗ್ಗೆನೆ ಬಂದೆ. ನಾನು ನನ್ನ ನಾ ಬರುವಾಗ ಬ- ಬಸ್ ಬ- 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 ಬಸ್ನಾಗೆ ನನ್ನವ ಚ ಚ ಚ ಚ ಚ ಚಪ್ಪಲಿನ ಯಾರನ್ನ ಕ ಕ- ಕದ್ಬಿಟ್ಟವ್ರಲ್ಲ ರಂಗಜ್ಜ. ಏ ಏ ಏ ಏ ಏ ಏನು ಮಾಡ್ಬೇಕು ಅಂಬೋದೇ ಗೊತ್ತಾಗ್ತಿಲ್ಲ. ಹಾಂ ಹಾಂ, ಎಂತ ಕ ಕ ಕಳ್ರ ಇದಾರೆ ನೋಡು. ಅಲ್ಲ ಕಣ್ಣಣ್ಣ, ನೀನು ಎಂತ ಕೆಲಸ ಮಾಡಿದ್ಯ ನೋಡು. ಹಾ, ಬಸ್ನಾಗ ಬರುವಾಗ ಮೆಟ್ನ ಕಾಲಾಗಿಂದ ಬಿಟ್ಟು ನಿದ್ದೆ ಮಾಡ್ಕೊಂಡ್ ಬಂದ್ರೆ ಕಳ್ಳರು ನೀನು ಮೆಟ್ಟು ಬಿಡ್ತೀನಿ ಅಂತ ಹೇಳಿದ್ರಿ. ಜಾಸ್ತಿ ರೇಟ್ ನಾವೇನು ಚೆನ್ನಾಗಿ ಕಂಡೇವೆ, ಓದ್ಕೊಳದೆ ಹೋಯವ್ರಿ. ಏನೂ ಮಾಡೋಕ್ಕಾಗಲ್ಲ. ಹಾಕೊಂಡಿದ್ದು ಮೆಟ್ಟು ಮ- ಆ, ಮೈ ಮ್ಯಾಗಳು ಬಟ್ಟೆ ಕಳೆದೋದ್ರೆ ಕರು ಮರಿತು ಅಂತಾರೆ, ಒಳ್ಳೇದಾಕೈತಿ ಅಂತಾರೆ. ಬಿಡತ್ ಹೋಗ್ಲಿ. ಹ್ಮ್, ಬಾ ಹೋಗಿ ಇನ್ನೊಂದ್ ಜೊತೆ ತಾಮಿಂತಿ, ಏನು ಇನ್ನೇನು ಮಾಡೋಕ್ಕಾಗಲ್ಲ. ಸ ಸ ಸ ಸ ಸ ಸ ಸ ಸ ಸರಿ ಕಣ್ರಮ್ಮ, ಜಾತು. ಅಮ್, ಬ ಬ ಬ ಬ ಬ ಬಾ ಹೋಗೋಣ. ನೀ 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 ನೀನೇನಕ್ಕೆ ಬಂದಿದ್ದೆ ಶಿರಾಕಿ? ಯಾ ನಾನು ಈ ನಮ್ಮ ಎಮ್ಮೆ ಗೊಡ್ಡ ಐತಲ್ಲ, ಅದಕ್ಕೆ ಮೂಗ್ದಾರ ಇರಲಿಲ್ಲ, ಪೂಟ ಮೂಗ್ದಾರ ಇರಲಿಲ್ಲ. ಯಾವುದೋ ಒಂದು ಸುಮಾರ ದಿಕ್ಕಿದ್ದೆ, ಅದು ಗುಂಜ್ಕೊಂಡು ಗುಂಜ್ಕೊಂಡು ಅದೇ ಹೋಗೋದು. ಅದಕ್ಕೆ ಒಂದು ಮೂಗ್ದಾರ ತಕೊಂಡು ಹಂಗೆ ನಮ್ಮ ಕುರಿ ಮರಿಗೆ ಎರಡು ಕೊಳ್ಳದಂಡ ತಕೊಂಡು ಹೋಗೋಣ ಅಂತ ಬಂದಿದ್ನಪ್ಪ. ಹ್ಞೂ, ಅದೇ ಕುರುಪ್ ದಾರ ಅವ್ನು ತಗೊಂಡು ಹೋಗೋಣ ಅಂತ ಬಂದಿದ್ದೆ. ಆ, ನಾನು ರೋಡ್ನಾಗ ಹೋಗ್ಬೇಕಾರೆ ಎಲ್ಲ ಎಲ್ಲ ಇದು ನಮ್ಮ ಹನುಮಣ ಎಲ್ಲವೇ ಅಂತನ ನೋಡಿದೆ. ಆ ಕಣ್ಣುಡ್ಕ ನಿನ್ನ ಅಂಗಿ ನಿನ್ನ ತಲೆ ಎಲ್ಲ ನೋಡಿ, ಓಹೋ ಇದು ನಮ್ಮ ಬೆಂಗಳೂರು ಹನುಮಣಯ್ಯ ಅನ್ಕೊಂಡು ಬಂದೆ. ನೋಡ್ತೀನಿ ನೀನೇನ ಇಲ್ಲಿ ನಿಂತ್ಕೊಂಡಿದ್ದು ನೋಡಿ, ಆ, ಹಂಗೆ ಮಾತಾಡ್ಸೋಗ ಅಂತ ಬಂದೆ ಅಷ್ಟೇನ. ಹ್ಞೂ ಹ್ಞೂ ಬಾ ಒಂದ್ ಜೊತೆ ಮೆಟ್ ತಾಮಿಂತೆ, ಮೆಟ್ ತಾಂಡು ಊರಕ್ಕೆ ಹೋಗೋಣ. ನಾನು ಮುಗ್ದಾರ ತಗೊಂಡು ಅಲ್ಲೇ ಅಲ್ಲಿ ಅಂಗಡಿ ತೆಗಿ ಇಕ್ಕಿದ್ದೀನಿ, ಗೊಬ್ಬರದ ಅಂಗಡಿ ತೆಗೆ. ಹ್ಞೂ, ತಾಂಡು ಹೋಗೋಣ ಬಾ. ಸರಿ ಕಣ್ ರಾಮಜ, ಆತು, ಬಾ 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 ಹೋಗೋಣ. ಇಲ್ಲಿ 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 ಒಂದ್ ಜೊತೆನ ಚ ಚ ಚ ಚಪ್ಪಲಿ ತಗೊಂಡು ಊರ್ಗೆ ಹೋಗೋಣ. ಹ್ಞೂ ಹ್ಞೂ ಸರ್ನ ನಡಿಯೋಣ, ಹೋಗೋಣ. ಯಾರು ಇಲ್ವೇನ್ರಪ್ಪ ಒಳಗೆ? ಆ ಯಾರನ್ನ ಬರ್ರಿ ತತನ. ಇಲ್ಲಿ ಏನ ಚಪ್ಪಲಿ ತಾಮನ ಅಂತ ನಾವು ಬಂದಿದ್ದೀವಿ, ನೀವು ಎತ್ತ ಹೋದ್ರಿ? ಹೇಳಿ ಸರ್, ಚಪ್ಪಲಿ ಯಾರಿಗೆ ಬೇಕು? ನಿಮ್ಗ ನಿಮ್ಗ? ಎಲೇ ಪಾಪ, ನನಗೆ ಐದಕೊಂಡ ಮೆಟ್ಟು. ಎಲೆ ನಮ್ಮ ಅಣ್ಣ ಏನವ ಹನುಮಣ ಏನವ ಯಾರನ ಮೆಟ್ಟು ಹೊತ್ಕೊಳ ಇವ್ರ ಬಸ್ನಾಗೆ ಆಯ್ಕೆ ಮಕ್ಕೊಂದ್ ಜೊತೆ ಮೆಟ್ಟಿಲ್ಲೀಗ. ಅದಕ್ಕೆ ಒಂದ್ ಜೊತೆ ತಾಮನ ಅಂತ ಬಂದಿದ್ದೀವಿ.
ಎಣ್ಣ ಎಂಥ ವಾಕ್ಯಂಶ ನಿನ್ನ ಮೆಟ್ಟ? ಅವೈ ಚಪ್ಪಲಿ ಹಾಕ್ಯಂತೀಯ, ಚರ್ಮದ ಹಾಕ್ಯಂತೀಯ? ಓಹೋ, ನೀವು ಬೆಂಗಳೂರವ್ರು, ನೀವು ಬೂಟ್ಸ್ ಹಾಕ್ಯಬೋದೇನಪ್ಪ, ಸೂ ಸೂ ಅಂತಾರಲ್ಲ ಅವನ್ನ ಹಾಕ್ಯಂತಿರೋದಲ್ವೇ? ಅಲ್ಲಪ್ಪ, ನಿಮ್ಮ ಅಂಗಡಿಲಿ ಲು ಲು ಲೂಫರ್ಸ್ ಇದಾವ? ಇದಾವೆ ಸರ್, ಲೂಫರ್ಸ್ ಇದಾವೆ, ಶೂಸ್ ಇದಾವೆ, ಚಪ್ಪಲ್ಸ್ ಇದಾವೆ. ಹಾಂ, ನಿಮಗೆ ಡೈಲಿ ಯೂಸ್ಗಿದಾವೆ, ಅಫಿಷಿಯಲ್ಸ್ಗಿದಾವೆ. ನಿಮ್ಗೆ ಯಾವ ಥರ ಬೇಕು ಮತ್ತು ಯಾವ ಸೈಜ್ ಬೇಕು ಹೇಳಿದ್ರೆ ನಾನು ಇಮಿಡಿಯೇಟಾಗಿ ನಿಮಗೆ ತೋರಿಸ್ತಾ ಹೋಗ್ತೇನೆ. ನನಗೆ ಸೆವೆನ್ ಇಂಚು ಬ ಬ ಬ್ಲ್ಯಾಕ್ ಲೂಫರ್ಸ್ ತೋರ್ಸಪ್ಪ. ಚ ಚ ಚ ಚೆನ್ನಾಗಿರಲಿ, ಸ ಸ ಸ ಸ ಸ ಸ ಸ್ವಲ್ಪ ರೇ ರೇ ರೇಟ್ ಜಾಸ್ತಿ ಆದರೂ ಪರವಾಗಿಲ್ಲ, ಚ ಚ ಚ ಚೆನ್ನಾಗಿರ್ಬೇಕಷ್ಟೇ. ಸರಿ ಸರ್, ಆಯಿತು, ನಾನು ಈಗಲೇ ತೋರಿಸ್ತೀನಿ ನಿಮಗೆ. Seven inches black colour loafers ಬೇಕಲ್ವಾ? ಸರಿ, ನಿಮ್ಗೆ ಈಗಲೇ ಇಮಿಡಿಯೇಟಾಗಿ ತೋರಿಸ್ತೀನಿ. ಯಜಮಾನ್ರೆ, ನಿಮ್ಗೇನಾದರೂ ಚಪ್ಪಲಿ ಬೇಕಾ? ಅಯ್ಯೋ ಸ್ವಾಮಿ, ಬೇಡ ಕಣ, ನಮಗೇನೋ ಬೇಡ. ಓ, ನನಗೆ ಇಂಥವೆಲ್ಲ ಹಾಕ್ಯಂಡ್ರಿ ಎರಡು ಮೂರು ದಿನಕ್ಕೆ ಕಿತ್ತೋಗ್ತಾವ ಅಷ್ಟೇನು. ಹಾಂ, ಕಲ್ಲಾಗ ಮುಳ್ಳಾಗ ಹೊಲ್ತಾಗೆ ಬದಿನಾಗ ಪದಿನಾಗ ಓಡಾಡ್ಬೇಕಾರೆ ಮುಗ್ಗುರ್ಸ್ ಬಿದ್ದೋಗದೆ. ನಾನು ಹೊಲಿಸ್ಕೊಂತೀನಿ, ನಮ್ಮ ಊರ ಪಕ್ಕದಾಗ ಹೊಲ್ಕೊಂಡ್ ಕೊಡ್ತಾರೆ, ಅವ್ರ ತಾಗ ಹೊಲಿಸ್ಕೊಂತೀನಿ. ನಮ್ಮ ಹನುಮನೆಗೆ ತೋರಿಸು ಚೆನ್ನಾಗಿರವನ ಮೊದಲು. ಸರಿ ಸರ್, ಆಯಿತು. ಸರ್ಗೆ ಲೂಫರ್ಸ್ ತೋರಿಸ್ತೀನಿ ನೋಡಿ ಸರ್. ಇದು ಚೆನ್ನಾಗಿದೆ, ಆ್ಯಕ್ಚುಲಿ ಲೇಟೆಸ್ಟ್ ವರ್ಷನು, ತುಂಬ ಚೆನ್ನಾಗಿದೆ, ಇತ್ತೀಚೆಗೆ ಬಂದಿರೋ ಮಾಡೆಲ್ ಇದು. ನೀವು ಇದನ್ನು ವಾಷಬಲ್ ಕೂಡ ಮಾಡ್ಬೋದು, ನೀವು ನೀರಲ್ಲಿ ಹಾಕೊಂಡು ಓಡಾಡ್ಬೋದು, ಎಲ್ಲಿ ಬೇಕಾದ್ರೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ರಫ್ ಯೂಸ್ ಮಾಡಿದ್ರು ಕೂಡ ಇದು ಕಿತ್ತೋಗಲ್ಲ, ಲೆದರಿಂದ ಮಾಡಿದ್ದಾರೆ. ನೋಡಿ ಸರ್, ಒಂದ್ಸಲ ಟ್ರೈ ಮಾಡಿ. ಚ- ಚ- ಚೆನ್ನಾಗಿದೆ, ಪ್ಯಾಕ್ ಮಮ ಮಾಡಿ. ಹಂಗೆ ರೇ ರೇಟ್ ಹೇಳ್ರಿ ಎಷ್ಟೈತೆ ಅಂತ. ಸರ್, ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಸೆವೆನ್ ಫಿಫ್ಟಿ ಆಗುತ್ತೆ ಸರ್ ಇದಕ್ಕೆ ರೇಟು. ತುಂಬ ಜಾಸ್ತಿ ಜಾಸ್ತಿ ಆಯಿತು ರೇಟು, ಕಡಿಮೆ ಮಾಡ್ಕೊಳ್ರಿ, ಇಷ್ಟು ಇಷ್ಟೊಂದು ಕೊಡೋಕ್ಕಾಗಲ್ಲ ಸರ್. ಹಾಗಲ್ಲ ಸರ್, ಇದು ಫಿಕ್ಸೆಡ್ ರೇಟು, ಇಲ್ಲಿ ಬಾರ್ಗೇನ್ ಮಾಡೋಕ್ಕಾಗಲ್ಲ ಸರ್, ಚೌಕಾಸಿ ಇಲ್ಲ ಸರ್ ನಮ್ಮ ಅಂಗಡೀಲಿ. ಮಮ್ಮ ಮಾತಾಡೋಣ ನೀ ನೀ ನೀನೊಂದ್ಸಲ ಅಲ್ಕಳ್ಳ ಪಾಪ, ಇವಕ್ಕೆ ಏಳ್ನೂರೈವತ್ತು ರೂಪಾಯಿ, ನಾನು ಏಳ್ನೂರೈವತ್ತು ರೂಪಾಯಿಗೆ ಮೂರು ಜೊತೆ ತಗೊಂತೀನಿ. ಏಯ್, ಕೊಡೋದು ಹೇಳ ಒಂದ್ರ ಒಟ್ಟು ರೇಟ. ಓಹೋ, ನೀನೇನು ಬಂಗಾರದ ರೇಟ್ ಹೇಳ್ತಾರ ಕಾಲ್ಗೆ ಹಾಕ್ಯಮ್ಮ ಮೆಟ್ಟಿಗೆ? ಹಾಂ, ಹಾಗಲ್ಲ ಯಜಮಾನ್ರೆ, ನೀವು ಹಾಕೋ ಸ್ಲಿಪ್ಪರ್ಸೇ ಬೇರೆ, ಇವೇ ಬೇರೆ. ನೀವು ಹಾಕೋ ಆರ್ಡಿನರಿ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ, ಈ ಥರ ಆ, ಕಡಿಮೆ ರೇಟಿಗೆ ಸಿಗಲ್ಲ. ಆ, ದಯವಿಟ್ಟು ಚೌಕಾಸಿ ಮಾಡಬೇಡಿ. ಯಾಲ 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 ಮುನ್ಸ, ಹಂಗಾರೆ ವ್ಯಾಪಾರ ಅಂದಮೇಲೆ ಚೌಕಾಸಿ ಮಾಡ್ದಂಗೆ ಇರಕ್ಕಾಕೈತೆ? ಹಾಂ, ನೀನು ಫಿಕ್ಸೆಡ್ ರೇಟು ಫಿಕ್ಸೆಡ್ ರೇಟು ಅಂತ ಕುಕಂಡ್ರೆ ಚೌಕಾಸಿ ಮಾಡು ಮಾಡೋದ ವ್ಯಾಪಾರ ಹೆಂಗಂತಾರಲ್ಲ ಪಾಪ. ನೀನು ನೀನು ಒಳ್ಳೆ ಚೆನ್ನಾಗಿ ಕೇಳ್ಚಕಣ. ಈಗಳಪ್ಪ, ನಿನಗೂ ಬೇಡ, ನಮ್ಮ ಹನುಮಣೆಗೂ ಬೇಡ. ಈಗ ಹೇಳ್ತೀನಿ, ಮುನ್ನೂರೈವತ್ತು ರೂಪಾಯಿ ಕೊಡ್ತಿದ್ದೆ, ಕೊಡಂಗಿದ್ರೆ ಕೊಡು, ಇಲ್ಲ ಅಂದರೆ ನಿಮ್ಮ ಪ ಬಾಕ್ಸ್ನಾಗ ಇಕ್ಕೊಂಡು ನಿನ್ನ ಅಂಗಡಿಗೆ ಇಕ್ಕೆ, ನಮಗೇನು ಬೇಡ, ಬೇರೆ ಅಂಗಡಿಗೆ ಹೋಗ್ತೀವಿ. ಯಜಮಾನ್ರೆ, ನೀವು ತುಂಬ ಕಮ್ಮಿ ಕೇಳ್ತಾ ಇದ್ದೀರಾ, ಅರ್ಧಕ್ಕರ್ಧ ಕೇಳ್ತಾ ಇದ್ದೀರಾ. ಏಳ್ನೂರೈವತ್ತು ರೂಪಾಯಿ ಅಂದರೆ ನೀವು ಮುನ್ನೂರೈವತ್ತು ರೂಪಾಯಿ ಕೊಡ್ರಿ ಅಂದರೆ ಹೇಗೆ ಕೊಡೋಕ್ಕಾಗುತ್ತೆ ಅಲ್ವಾ? ನೋಡಿ, ಇನ್ನು ಸ್ವಲ್ಪ ಒಂದು ಐನೂರು ಐನೂರೈವತ್ತು ರೂಪಾಯಿ ಕೊಡಿ, ನಾನು ಪ್ಯಾಕ್ ಮಾಡಿಕೊಡ್ತೀನಿ. ಈಗಳ ಪಾಪ, ನೀನು ಏಳು ಸಲ ಕೇಳಿರೋ ಅಷ್ಟೇ ಕಣ, ಮುನ್ನೂರೈವತ್ತು ರೂಪಾಯಿ ಕೊಡು. ಐನೂರು ಕೊಡಲ್ಲ, ಐನೂರೈವತ್ತು ಕೊಡಲ್ಲ, ಮುನ್ನೂರೈವತ್ತರ ಮೇಲೆ ಒಂದು ರೂಪಾಯಿನೂ ಕೊಡಲ್ಲ. ಈಗಲೇ ಹೇಳ್ತಾ ಇದ್ದೀನಿ. ನೀನು ಫಿಕ್ಸೆಡ್ ರೇಟ್ ಅಂತ ಹೇಳ್ಕೊಂಡು ನಮಗೆ ಈಗ ಅಲ್ಲೇ ವ್ಯಾಪಾರಕ್ಕೆ ನಿಂತಿದ್ಯಲ್ಲ, ಜನ ಹೆಂಗಲ್ಲ ನಂಬ್ತಾರೆ ನಿಮ್ಮ ಅಂಗಡಿನ? ಹಾಂ, ಹೇಳಲ್ಲ ಪಾಪ. ಏಯ್ ಹೇಳ, ಮುನ್ನೂರೈವತ್ತು ರೂಪಾಯಿ ಕೊಡ್ತೀವಿ, ಕೊಡಂಗಿದ್ರು ಕೊಡು, ಇಲ್ಲ ಅಂದರೆ ಎತ್ತಿಕ್ಕೆ. ಸರಿ ಆಯಿತು, ನಾನ್ನೂರು ರೂಪಾಯಿ ಕೊಡಿ ಸಾಕು. ಹೋ, ನೀನು ಪಾಯಸ್ಕೆ ಒಳಗ ತಿರ್ಗಾ ಅದನ್ನೇ ಮಾತಾಡ್ತಾನೆಲ್ಲ. ಮುನ್ನೂರೈವತ್ತು ರೂಪಾಯಿ ಮೇಲೆ ಒಂದು ರೂಪಾಯಿನೂ ಕೊಡಲ್ಲ ಅಂದರೆ ತಿರುಗಿ ನಾನ್ನೂರು ರೂಪಾಯಿ ಕೊಡ್ರಿ ಅಂತಾನೆ. ಆಹ್, ಪಾಪ ಯಾರ ಯಪ್ಪನ ಮೆಟ್ನ, ಬಂಗಾರದಂಥ ಮೆಟ್ನ ಬಸ್ನಾಗ ಓದ್ಕೊಂಡು ಅದೇ ಹೋಯವ್ರಿ ಅಂಥದ್ನ ಅಂಥವ್ರಿಗೆ ನೀನು ಸಹಾಯ ಮಾಡ್ಬೇಕು ತಾನೆ. ಅದನ್ನ ಬಿಟ್ಟು ಇಲ್ಲಿ ಮುನ್ನೂರೈವತ್ತು ಕೊಡ್ರಿ, ನಾನ್ನೂರು ಕೊಡ್ರಿ, ಐನೂರು ಕೊಡ್ರಿ, ಆರುನೂರು ಕೊಡ್ರಿ, ಏಳ್ನೂರು ಕೊಡ್ರಿ ಅಂತ ಕೂಕಂಡ್ರಿ ಎಲ್ಲ ತತ್ಯ ದುಡ್ಡ. ಏಯ್, ಕಾಲ್ಗಾಕ್ಯ ಮೆಟ್ನ ಯಾರಾದ್ರೂ ಏಳ್ನೂರು ಸಾವಿರ ಕೊಟ್ಟು ತಕೊಂಬಕ್ಕಾಕೈತಿ ನಮ್ಮಂಥ ಹಳ್ಳಿ ಜನ? ಸುಮ್ಮನೆ ಕೊಟ್ಟು ಕಳಿಸು. ಸರಿ ಸರ್, ಆಯಿತು ತಗೊಳ್ಳಿ, ಮುನ್ನೂರೈವತ್ತಿಗೆ ತಗೊಂಡೋಗಿ. ನನ್ನಂತೂ ಏನು ನಮಗೇನು ಒಂದು ರೂಪಾಯಿ ಲಾಭನೇ ಇಲ್ಲ, ಇದರಿಂದ ಲಾಸೇ ಆಗೋಯ್ತು ನಮಗೆ. ದಯವಿಟ್ಟು ಮುನ್ನೂರೈವತ್ತು ಕೊಟ್ಟು ತಗೊಂಡೋಗಿ. ಈಗಳಲ್ಲೇ ಪಾಪ ಒಂದು ಮಾತು ಹೇಳ್ತೀನಿ ಕೇಳ ನಿನಗೆ, ಯಾವ ವ್ಯಾಪಾರಸ್ಥನೂ ಲಾಭ ಇಕ್ಕೆಂಬ್ದಂಗೆ ಮಾರಲ್ಲ ಕಣ್ಲಿ. ಹಾಂ, ನೀನು ಲಾಭ ಇಕ್ಕೆಂಡೆ ಮಾರೋದು, ಇಲ್ಲ ಅಂದರೆ ಅಂಗಡಿ ನಡ್ಸಕ್ಕಾಕೈತೆ ಅಲ್ಲ. ನನಗೂ ಗೊತ್ತು ಕಣ್ಲ. ಓ, ಅದಕ್ಕೆ ನಾನೇ ಕಮ್ಮಿ ಕೇಳಿಲ್ಲ, ಮುನ್ನೂರೈವತ್ತು ರೂಪಾಯಿ ಕೇಳಿರೋದು. ಬಾಕ್ಸ್ನಾಗ ಹಾಕ್ಯಂಡು ಕೊಡು, ಹೋಗೋಣ. ಅಲ್ಲ ಕಣ, ಇವನ್ ಹೆಂಗೆ ಹಾಕ್ಯಂಚಣ ಈ ಮೆಟ್ಟ? ಉಂಗುಟಿಲ್ಲ ಏನಿಲ್ಲ, ಕಾಲೆಲ್ಲ ಸೆಲ್ತೋಗಲ್ವ ಇವನ್ನ ಹಾಕ್ಯಂಡ್ರಿ? ರಾ ರಾ ರಾಮಜ್ಜ, ನನಗೆ ಅಭ್ಯಾಸ ಆಗೈತಿ, ಅದಕ್ಕೆ ಹಾಕ್ಯಂತೀನಿ ನಾನು, ಏನೂ ಆಗಲ್ಲ. ರಂಗಜ್ಜ, ಚೆನ್ನಾಗಿದ್ದೇವನಪ್ಪ, ಬುಡ್ಸು. ಆ ಬಾ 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 ಎಣ್ಣ, ನಿನ್ನ ಬಟ್ಟೆಗೂ ನಿನ್ನ ಮೆಟ್ಗೂ ಒಳ್ಳೆ ಮಹಾರಾಜ ಮಹಾರಾಜ ಕಣ್ಣಂಗೆ ಕಾಣ್ಚ ಕಣ್ಲಿ. ಹಾಂ, ಊರಾಗ ನೀನು ಹಿಂಗೆ ಹೋಗಿಬಿಟ್ರೆ ಏ ಜನ ಎಲ್ಲ ಬಾಯಿ ಮ್ಯಾಗ ಬೆಳ್ಳಿ ಕೆಮ್ತಾರೆ. ನಡಿ ಹೋಗೋಣ.